ನಮಸ್ಕಾರ ಟಿವಿ ಟು ಗೆ ಸ್ವಾಗತ ನಾನು ಪ್ರಿಯಾಂಕಾ ಕಾರ್ಯಕ್ರಮದ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಾಶ್ಮೀರದ ಪೆಹಲ್ಗಾಮ್ ಇಸ್ಲಾಮಿಕ್ ಭಯೋತ್ಪಾದಕರ ದಾಳಿಯಲ್ಲಿ ಮಾಡಿದ ಹುತಾತ್ಮರಿಗೆ ಚಿಕ್ಕಬೇಗೂರು ಮುತ್ತುರಾಯ ಟೆಂಪಲ್ ಸರ್ಕಲ್ನಿಂದ ಮಧುರಮ್ಮ ಟೆಂಪಲ್ ಸರ್ಕಲ್ವರೆಗೆ ಮೇಣದ ದೀಪ ಮೆರವಣಿಗೆ ಮಾಡಿ ಭಯೋತ್ಪಾದನೆಯ ಕೃತ್ಯವನ್ನು ಖಂಡಿಸಿ ದಾಳಿಯಲ್ಲಿ ಮೃತರಾದವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು ಕಾರ್ಯಕ್ರಮದಲ್ಲಿ ಬೇಗೂರು ಚಿಕ್ಕಬೇಗೂರು ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಬಡವಣೆಯ ಗ್ರಾಮಸ್ಥರು ಭಾಗವಹಿಸಿದರು ನೂರಾರು ಜನರು ಕ್ಯಾಂಡಲ್ ಹಿಡಿದು ಮೆರವಣಿಗೆ ಮೂಲಕ ಪಾಕಿಸ್ತಾನಕ್ಕೆ ಧಿಕ್ಕಾರ ಭಾರತಕ್ಕೆ ಜೈ ಎನ್ನುವ ಮೂಲಕ ಉಗ್ರರಿಗೆ ತಕ್ಕ ಪಾಠ ಕಲಿಸಬೇಕು ಎಂದು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿದರು இதுவரை பதினாறு லட்சத்து எழுபத்தி ஒன்பது ஆயிரத்து ஒன்பது நூறு எழுபத்தி ஒன்பது பேர் குணமடைந்துள்ளனர்

ಈಗ ಭಾರತ ಕಳೆದ ಹತ್ತು ವರ್ಷಗಳಿಂದ ವಿಶ್ವದ ಮೂರನೇ ಮಟ್ಟದಲ್ಲಿ ವಿಶ್ವದ ಎಲ್ಲಾ ಮಟ್ಟ ವಿಚಾರದಲ್ಲಿ ಹಣಕಾಸಿನ ವಿಚಾರದಲ್ಲೂ ಶಕ್ತಿಯುತವಾದ ಭಾರತ ಮೂರನೇ ಸ್ಥಾನಕ್ಕೆ ಬಂದಿದೆ ಅದನ್ನು ಸಹಿಸ್ಕೊಳ್ತಕ್ಕಾಗ್ತಾ ಇರುವಂಥ ಶಕ್ತಿಗಳು ದುಷ್ಟಶಕ್ತಿಗಳು ಈ ಕೆಲಸ ಮಾಡಿವೆ ಆ ವಿಚಾರವಾಗಿ ನಾವು ಎಲ್ಲರೂ ಎಚ್ಚರದಿಂದ ಇರಬೇಕು ಮುರುಳಿ ಹೇಳಿದ್ದು ಕರೆಕ್ಟಾಗಿದೆ ನಾವು ಕಟ್ಟೆ ವ್ಯಕ್ತಿಯಿಂದ ಎಲ್ಲರನ್ನೂ ಸಮಾನಾಂತರವಾಗಿ ನೋಡಿದಾಗ ಭಾರತ ಭಾರತವಾಗಿ ಉಳಿತದೆ ಅನ್ನೋದು ಸತ್ಯನೇ ಆದರೆ ಈಗ ಬಂದಿರುವಂಥ ಸಂಕಟ ಹೆಂಗಿದೆ ಅಂತಂದರೆ ಪಕ್ಕದಲ್ಲೇ ನಮ್ಮ ವೈರಿಗಳನ್ನು ಕಳೆದ ಎಪ್ಪತ್ತೈದು ವರ್ಷಗಳಿಂದ ಇಟ್ಕೊಂಡಿದೀವಿ ನಾವು ನಾವೇ ತಯಾರು ಮಾಡಿದಂತ ವೈರಿಗಳು ಅಂತ ಹೇಳ್ಬೋದು ನಮ್ಮಿಂದ ಭಾಗ ತೆಗೆದುಕೊಂಡಂತ ಪಾಕಿಸ್ತಾನ ಅವರಿಗೆ ಸಿಂಧು ನದಿ ಇಲ್ಲದ್ರೆ ಎಂಬತ್ತು ಪರ್ಸೆಂಟ್ ಇಲ್ಲ ಸಿಂಪತ್ ಸಿಂಧು ನದಿ ಇಲ್ಲದ್ರೆ ಪಾಕಿಸ್ತಾನ ಇಲ್ಲ ಈಗ ಇದುವರೆಗೂ ಭಾರತದಲ್ಲಿ ಅವರಿಗೆ ಆರೋಗ್ಯ ಸರಿ ಇಲ್ಲ ಅಂತಂದ್ರೆ ಪಾಕಿಸ್ತಾನದಲ್ಲಿ ಆರೋಗ್ಯ ಸರಿ ಇಲ್ಲ ಅಂತಂದ್ರೆ ಅವರು ಭಾರತಕ್ಕೆ ಬರಬೇಕು ಇವತ್ತು ನಾವೆಲ್ಲ ಏನು ಏತಕ್ಕೋಸ್ಕರ ಸೇರಿದ್ದೇವೆ ಅಂತ ಎಲ್ಲರಿಗೂ ತುಂಬಾ ಚೆನ್ನಾಗೇ ಗೊತ್ತಿದೆ ನಾವು ಸಹಿಸ್ಕೊಳಕಾಗದೇ ಇರೋಂಥ ವಿಚಾರನ ಇವತ್ತು ಸಹಿಸ್ಕೊಳ್ಬೇಕಾಗಿದೆ ನಮ್ಮ ಆಕ್ರೋಶವನ್ನು ಇವತ್ತು ನಾವು ಇವತ್ತು ಹೊರಗಾಗ್ತಾ ಇದ್ದೇವೆ ಇಲ್ಲಿ ನಾವು ಭಾರತ ಮತ್ತು ಪಾಕಿಸ್ತಾನ ವಿಭಜನೆ ಆದಾಗಿಂದಲೂ ಕೂಡ ನಮಗೆ ಇದೊಂದು ರಾಷ್ಟ್ರೀಯ ಸಮಸ್ಯೆ ಮತ್ತು ಗಡಿ ಸಮಸ್ಯೆ ಆಗಿದೆ ನಾವು ಇದರಿಂದ ನಾವು ಏನು ಪಾಠಗಳನ್ನು ಕಲಿಬೇಕು ಅಂತಂದ್ರೆ ಒಬ್ಬ ಜಿಜ್ಬಿ ಪಾಕಿಸ್ತಾನಿ ಟೆರರಿಸ್ಟ್ಗಳು ಭಾರತೀಯರ ಮೇಲೆ ಏನಾದರೂ ಗುಂಡಾರ್ಸ್ದಾಗ ಮಾತ್ರ ನಾವು ದೇಶ ಪ್ರೇಮಿಗಳಾಗಬಾರ್ದು ನಿಜನಾ ನಾವು ದೇಶ ಪ್ರೇಮಿಗಳಾಗಿರ್ಬೇಕು ಯಾವ ತರ ದೇಶ ಪ್ರೇಮಿಗಳಾಗಿರ್ಬೇಕು ದೇಶ ಪ್ರೇಮ ಅಂತಂದ್ರೆ ಏನು ಅಂತಂದ್ರೆ ಈ ಭಾರತ ದೇಶದ ನದಿಗಳನ್ನ ಬೆಟ್ಟಗಳನ್ನ ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದವರೆಗಿನ ಭೂ ಪ್ರದೇಶವನ್ನ ಅಥವಾ ಗುಜರಾತ್ ಇಂದ ಹಿಡಿದು ಈಶಾನ್ಯ ಭಾರತದವರೆಗೆ ಈ ಭೌಗೋಳಿಕ ಪ್ರದೇಶವನ್ನ ಪ್ರೀತಿ ಮಾಡೋದು ಭಾರತ ದೇಶದ ಭಾರತ ಪ್ರೇಮ ಅಲ್ಲ ಅನ್ನೋದ್ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ನಮ್ಮ ದೇಶದ ಪ್ರಧಾನಿಗಳು ಏನಿದ್ದಾರೆ ಅವ್ರು ತಕ್ಕ ಪಾಠ ಕಳಿಸ್ತಾರೆ ಅಂತ ನಾವೆಲ್ಲ ಅನಿಸಿಕೆಯಲ್ಲಿ ಕಾಯ್ತಾ ಇದ್ದೀವಿ ಸುಮಾರು ಇಲ್ಲೊಂದು ಐನೂರು ಜನವರೆಗೂ ಭಾಗವಹಿಸಿರ್ತಾರೆ ನಾವು ಪಹಲ್ಗಾಮ್ ಹತ್ಯಾಕಾಂಡ ವಿರುದ್ಧ ನಾವು ಈ ಶಾಂತಿ ನಡೆಯನ್ನು ನಡೆದು ಮತ್ತೆ ಈ ಸಭೆ ಸೇರಿದ್ದೇವೆ ಈ ಸಭೆಯಲ್ಲಿ ನಾವು ಒಂದು ಒಂದು ನಿಮಿಷ ಮೌನಾಚರಣೆ ಮಾಡಿ ಅವರಿಗೆ ಕೃತಜ್ಞತೆ ಸಲ್ಲಿಸಿ ನಾವು ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದೇವೆ ಹಾಗೆ ಇಲ್ಲಿ ಎಲ್ಲ ಸೇರಿ ಬಂದಿರ್ತಕ್ಕಂಥವ್ರಿಗೆಲ್ಲ ನಾವು ಧನ್ಯವಾದ ಪಹಲ್ಗಾಮ್ ಅನ್ನೋದು ಹೇಗೆ ಅಂದ್ರೆ ಶ್ರೀನಗರದಿಂದ ನೂರ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದೆ ಶ್ರೀನಗರ ಪಹಲ್ಗಾಮಲ್ಲಿ ನಾವು ಉಳ್ಕೊಂಡಿರ್ಲಿಲ್ಲ ಅಲ್ಲಿ ಶ್ರೀನಗರದಿಂದ ಓಡಾಟ ಮಾಡ್ತಾ ಇದ್ವಿ ಸೊ ಹೋಗ್ಬೇಕು ಅಂತಂದ್ರೆ ಕುದುರೆ ಮೇಲೆ ಹೋಗ್ಬೇಕು ಯಾವುದೇ ತರ ವ್ಯವಸ್ಥೆ ಬೇರೆ ಇಲ್ಲ ತುಂಬಾ ತುಂಬಾ ಕಷ್ಟಕರವಾದಂತ ರೀತಿ ಅದು ನಾವು ಡೂರ್ಡ್ ಡೈ ಸಿಚುವೇಶನ್ ಹೋದ್ಮೇಲೆ ಬದುಕಿವ ಅನ್ನೋದು ನಮಗೆ ಗೊತ್ತಿರಲ್ಲ ಅಷ್ಟು ಕಷ್ಟ ಮೇಲ್ ಹೋದ್ರೆ ಸರಿ ಮೇಲ್ ಹೋದ್ರೆ ಮೂವತ್ತು ರೂಪಾಯಿ ಟಿಕೆಟ್ ಕೊಟ್ಟು ಒಳಗಡೆ ಬಿಡ್ತಾರೆ ಅಲ್ಲಿ ಒಂದು ಸುಮ್ಮನೆ ಒಂದು ಗ್ರೀನರಿ ಇದೆ ಅಲ್ಲಿ ಇವಾಗ ಏನಾಗಿದೆ ಅಂದ್ರೆ ಸ್ನೋ ಇಲ್ಲ ಬರೀ ಗ್ರೀನರಿ ಇರುತ್ತೆ ಅದನ್ನ ನೋಡ್ಕೊಂಡು ಬರೋಣ ಅಂತ ನಾವೆಲ್ಲ ಎಂಜಾಯ್ ಮಾಡಿ ಬೇಲ್ಪುರಿ ಪಾನಿಪುರಿ ಮಸಾಲ ಅನ್ಕೊಂಡು ಮ್ಯಾಗಿ ತಿನ್ಕೊಂಡು ಓಡಾಡ್ಕೊಂಡು ಬರ್ತೀವಿ ಅಷ್ಟೇ ಅಲ್ಲಿ ಅವತ್ತಿನ ದಿವಸ ನಾವು ಹೋಗ್ಬಿಟ್ಟು ಬಂದಾಗ ಒಬ್ರು ಒಬ್ರು ಸೆಕ್ಯೂರಿಟಿ ಇಲ್ಲ ಎಲ್ಲಿಂದ ನಾನ್ ನೂರ ಮೂವತ್ತೈದು ಕಿಲೋಮೀಟರ್ ಶ್ರೀನಗರದಲ್ಲಿ ಪ್ರತಿಯೊಂದು ಒಂದು ಒಂದೊಂದು ಅರ್ಧ ಮೀಟರ್ಗೂ ಒಬ್ಬೊಬ್ರು ಸಿ ಪಿ ಆರ್ ಎಫ್ ಇದು ಇವ್ರ ಸೈನಿಕರು ಇದ್ದೇ ಇರ್ತಾರೆ ಪ್ರತಿಯೊಂದು ಒಂದೊಂದು ಮೀಟರ್ಗೂ ಇರ್ತಾರೆ ಯಾವಾಗ ಪಹಲ್ಗಾಮ್ ವೆಲ್ಕಮ್ ಟು ಪಹಲ್ಗಾಮ್ ಅಂತ ಸ್ಟಾರ್ಟ್ ಆಗುತ್ತಲ್ಲ ಅಲ್ಲಿಂದ ಮೇಲೆ ಹೋಗಿ ಮೇಲೆ ಒಂದ್ ಎಂಟು ಕಿಲೋಮೀಟರ್ ಮೇಲೆ ಅಲ್ಲಿ ಸುಮಾರು ಒಂದು ಹತ್ತು ಒಂದು ಅಥವಾ ಎರಡ್ ಮೂರು ಏಕರ್ ಅಷ್ಟು ಜಾಗ ಅನ್ಕೋತೀನಿ ಅದು ನಮ್ಗೆ ಗೊತ್ತಿಲ್ಲ ದೊಡ್ಡ ಜಾಗನೇ ಅದು ಅಲ್ಲಿ ಒಬ್ಬರು ಒಬ್ರು ಸೆಕ್ಯೂರಿಟಿ ಇರೋದಿಲ್ಲ ಒಬ್ಬೊಬ್ರು ಯಾರು ಹೆಲ್ಪ್ ಮಾಡೋರ್ ಇರಲ್ಲ ಸೊ ಆ ಜಾಗದಲ್ಲಿ ಅಟ್ಯಾಕ್ ಮಾಡಿದಾರ ಅಂತಂದ್ರೆ ಅವರು ಅಟ್ಯಾಕ್ ಮಾಡಿದಾಗ ಸೈ ನಮ್ಮ ಅಲ್ಲಿ ಹೋಗಕ್ಕೆ ಮಿನಿಮಮ್ ಒನ್ ಅವರ್ ಬೇಕಾಗುತ್ತೆ ಒಂದ್ ಹೆಲಿಕಾಪ್ಟರ್ ಹೋಗ್ಬೇಕು ಇಲ್ಲ ಅಂತಂದ್ರೆ ಆ ಕುದುರೆ ಮೇಲೆ ಅವರು ಹೋಗಬೇಕು ಸೊ ತುಂಬಾ ಅನ್ಯಾಯವಾದಂತ ಸಾವು ಅದನ್ನ ಖಂಡಿಸ್ಬೇಕು